ಇಲ್ಲ ಇಲ್ಲ ಬಸ್ ಗ್ಯಾರಂಟಿ ನಾನು ಮಾಡ್ತಾ ಇದ್ದಲ್ಲ ನೀನ್ ಮಾಡ್ತೀಯಲ್ಲ ನೀನ್ ಮಾಡ್ತೀಯಾ ಇನ್ನೊಂದು ಅದಲ್ಲ ನಾನು ಹೇಳೋದು ಏನಾರು ಅಚ್ಚು ಕಮ್ಮಿ ನೀನ್ ನಿಲ್ಸ್ಕೊಂಡ್ಬಿಟ್ರೆ ಅವ್ನ್ ಕೆರಿಯರ್ ಯಾರ್ ನೋಡ್ತಾರೆ ನೀನ್ ಬರ್ತೀಯಾ ಹಾ ನೀನ್ ಬರ್ತೀಯಾ ಇಲ್ಲ ಮೊದ್ಲೇ ಎಲ್ಲಾ ನೋಡ್ಕೊಂತಾನೆ ಮಾಡ್ಬೇಕು ಅದ್ ಮೊದ್ಲು ಎಲ್ಲಾ ರೆಡಿ ಇದ್ವಿ ಬಸ್ ನಾವು ಹ್ಮ್ ಸ್ಕ್ರಿಪ್ಟೆ ರೆಡಿ ಇರ್ಲಿಲ್ಲ ಬಸ್ ಅವಾಗ ನಾನು ಹೇಳಿದ್ವಿ ನೆಕ್ಸ್ಟ್ ಇವಾಗ ಸಾಯಂಕಾಲ ಏನಾದ್ರು ಹೇಳಿದ್ರೆ ಅವರು ನೆಕ್ಸ್ಟ್ ಡೇ ನಾನು ಎಲ್ಲಾ ರೆಡಿ ಇರ್ತಿದ್ದೆ ನಾನು ರೆಡಿ ಇರ್ತಿದ್ದೆ ಇನ್ನೇನು ಅಂತ ಈಗ ಸುಮ್ನೆ ಆಕ್ಚುಲಿ ಅನೌನ್ಸ್ ಮಾಡಿದ್ದೆ ಮುಗಿಸ್ಬೇಕು ಹೇಳೋದು ನೀನು ಇಲ್ಲ ಇಲ್ಲ ಆಮೇಲೆ ನೀನ್ ಇರಲ್ಲ ಅದನ್ನ ಮಾತ್ರ ಒಂದು ಹೇಳ್ತೀನಿ ಏನಾರು ಮಾಡಕ್ ಮುಂಚೆ ಹೇಳ್ಬಿಟ್ಟು ಮಾಡೋದು ಇಲ್ಲ ನೀನ್ ಪ್ರಿಕಾಶನ್ ರೆಡಿ ಇರೋ ಅಷ್ಟೇ ಲಾಕ್ಡೌನ್ ಇನ್ನೊಂದ್ಸಲ ಕೇಳಲ್ಲ ಇನ್ನೊಂದ್ಸಲ ನಾನ್ ಮಾತಾಡಲ್ಲ ನೀನ್ ಎಲ್ಲಾರು ಕಂಡಾಗ ಏನಪ್ಪ ಅಂದ್ರೆ ಮಾತಾಡೋಂಗಿಟ್ಕೋಬೇಕು ಇಲ್ಲಾಂದ್ರೆ ನೀನೇ ಕಾಣಿಸಲ್ಲ ಆಮೇಲೆ ಹಂಗ್ ಮಾಡ್ಬಿಡ್ತೀನಿ ಇದೆರಡ ನಾನು ಹೇಳೋದು ಇದನ್ ಬೇಕಾದ್ರೆ ಮಾರ್ನಿಂಗ್ ಅರೋವರ್ಕೋ ಏನಾರೋ ಬಸ್ ಹ್ಮ್ ಇಲ್ಲ ಮಾಡ್ತೇನೆ